ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಮತ್ತು Gujarat giants ಮ್ಯಾಚ್ಗೆ ಫಜಾನ್ ಸುಲ್ತಾನ್ ಅರ್ಥಾಚಲ ಅವರು ಮಾತಾಡಿದ್ರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಸುಲ್ತಾನ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಡೆಗೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಬೆಂಗಳೂರು ಬುಲ್ಸರು 2024ರಲ್ಲಿ ಅಂದರೆ PK ಸೆಂಟರ್ನಲ್ಲಿ ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ. ಇನ್ನು ಉಳಿದ್ರೆ ಎಲ್ಲ ಮ್ಯಾಚ್ ಕೂಡ ಗೆಲ್ಲಬೇಕು ಅಂತ ಹೇಳಬೇಕು. ಇನ್ನು 3 ಮ್ಯಾಚ್ ಉಳಿತೆ ಬೆಂಗಳೂರು ಬುಲ್ಸ್ಗೆ ಅಂತ ಹೇಳಬೇಕು. Gujarat giants, Dabang Delhi KC, Haryana Steelers ಅಂತ ಹೇಳಬೇಕು. ಈ ಮೂರು ವಿರುದ್ಧ ಗೆಲ್ತಂತಾರೆ ಬೆಂಗಳೂರು ಬುಲ್ಸರು ಪ್ಲೇ ಆಫ್ಗೆ ಹೋಗ್ತಾರೆ. ತಗೊಳ್ಳೋಗೋರ ಕಪ್ ನಮ್ಮದೇ ಅಂತ ಮತ್ತೆ ಹೇಳ್ಬೋದು ನಾವು ಅಂತ ಹೇಳ್ತೀವಿ. ಏನೋ bengaluru bulls ಸೋಲ್ತು ಅಂತಾರೆ ಪ್ಲೇ ಆಫ್ ಹೋಗೋದಿಲ್ಲ, ಕಾಳ ಖಂಡಿತವಾಗಿ ಟಾಟಾ ಬಾಯ್ ಬಾಯ್ ಅಂತ ನಮಸ್ಕಾರ ಅಂತ ಹೇಳ್ಬೋದು. ಬೆಂಗಳೂರು ಬುಲ್ಸ್ಗಿಂತ ಕ್ರೂಷಲ್ ಆಗುತ್ತೆ ಅಂತ ಹೇಳಬೇಕು. ಮತ್ತು Gujarat giants ವಿರುದ್ಧ ನಾವು ಗೆಲ್ಲೋ ಪಂದ್ಯನ ಲಾಸ್ಟ್ ಮ್ಯಾಚ್ ಸೋತಿದೆ ಅಂತ ಹೇಳಬೇಕು. ಅದೇ ಪ್ರಶ್ನೆ ಪಂದ್ಯನ ಸೋತಿದ್ದು ಅಂತ ಹೇಳಬೇಕು PK ಸೆಂಟರ್ನಲ್ಲಿ. ಅದೇ ಮೊದಲನೇ ಪಂದ್ಯ ಅಂತ ಹೇಳಬೇಕು. bengaluru bulls ಮತ್ತು Gujarat giants ಸೋತಿದ್ದು ಅಂತ ಹೇಳಬೇಕು. ನಾವು ಈಗ ಆ ಸೇಡನ್ನು ಕೂಡ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. bengaluru bulls Gujarat giants ವಿರುದ್ಧ ಗೆದ್ದಿ ಸೇಡನ್ನು ತೀರಿಸ್ಕೊತಾರೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಏನಂತ ಹೇಳಿದ್ರಪ್ಪ ಸುಲ್ತಾನ್, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಾವು bengaluru bulls ವಿರುದ್ಧ ಗೆಲ್ಲಲೇಬೇಕು, ಅವರು ಕೂಡ ಗೆಲ್ಲಲೇಬೇಕು ಅಂತ ಆಡ್ತಾರೆ. ಎರಡು ತಂಡಗಳು ಕೂಡ ಗೆಲುವಿಗೋಸ್ಕರ ಆಡಲೇಬೇಕು ಮತ್ತು ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ. ಎರಡು ತಂಡಗಳು ಗೆಲುವು ಬೇಕೇ ಬೇಕು. ನಾವು ನಮ್ಮ ತಂಡ ಬೆಂಗಳೂರು ಬುಲ್ಸ್ಗಿಂತ ತುಂಬ ಸ್ಟ್ರಾಂಗ್ ಇದೆ. ಡಿಫೆಂಡಿಂಗ್ ಆಗಿರ್ಬೋದು, ರೈಡಿಂಗ್ ಆಗಿರ್ಬೋದು. ನಮ್ಮದು ಒಳ್ಳೆ ಡಿಫೆಂಡಿಂಗ್ ಅಟ್ಯಾಕ್ ಕೂಡ ಇದೆ, ರೈಡಿಂಗ್ ಅಟ್ಯಾಕ್ ಕೂಡ ಇದೆ. ನಾವು ಗೆದ್ದೇ ಗೆಲ್ತೀವಿ. ಹೋದ್ಸಲಿ ಕೂಡ ಸೋಲ್ಸಿದ್ದೀವಿ, ಈ ಸಲ ಕೂಡ ಸೋಲಿಸಿ bengaluru bulls ತಂಡವನ್ನು ನಾವು ಮತ್ತೊಮ್ಮೆ ನಾವೇ ಬೆಂಗಳೂರು ಬುಲ್ಸ್ಗಿಂತ ಸ್ಟ್ರಾಂಗ್ ಆಗಿ ತೋರಿಸ್ತೀವಿ ಅಂತ ಫಜಾಲ್ ಸುಲ್ತಾನ್ ಹೇಳಿದ್ರು ಅಂತ ಹೇಳ್ತೀನಿ. ಬೆಂಗಳೂರು ಬುಲ್ಸ್ಗೆ ಒಂಥರ ಚಾಲೆಂಜ್ ಓಪನ್ ಅಂತ ಹೇಳಬೇಕು. ಬೆಂಗಳೂರು ಬುಲ್ಸರು ಫಜಾಲ್ ಸುಲ್ತಾನ್ ಅವರ ಮಾತೆಲ್ಲ ಸುಳ್ಳು ಮಾಡಬೇಕು ಗುರು. ನಾವು ನಿಮ್ಗಿಂತ ಸ್ಟ್ರಾಂಗು, ಟೇಬಲ್ ಟಾಪಲ್ಲಿರೋ ವಿರುದ್ಧ ಎಲ್ಲ ಟೈ ಮಾಡ್ಕೊಂಡಿದ್ದೀವಿ ಅಂತ ಹೇಳಬೇಕು ಗುರು bengaluru bulls ಅಂತ ಹೇಳ್ತೀನಿ ಗುರು. ನೀವಂದ್ರೆ ಕಳ್ಸೋ ಕಮೆಂಟ್ ಮಾಡಿ. bengaluru bulls Gujarat giants ವಿರುದ್ಧ ಗೆಲ್ತಾರ, ಗೆದ್ಬಿಟ್ಟು ಪ್ಲೇ ಆಫ್ಗೆ ಇನ್ನೂ ಜೀವಂತವಾಗಿ ಉಳ್ಕೋತಾರೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿತೀವಿ, ಹೊಡಿಲೇಬೇಕು.